ಪ್ರಗತಿಪುರ ರೈತ ಡಾಕ್ಟರ್ ಆರ್ಯ ದಯಾನಂದ ಮೂರ್ತಿ ತೋಟದಲ್ಲಿ ನಾಗರೊಂದು ಕಾಣಿಸಿಕೊಂಡಿರುವುದು ನಮ್ಮ ಸಾಕಿದ ನಾಯಿ ರೋಮಿ ಅದನ್ನು ಮಾಡಿ ಬಿಡ ಹೋಗಲು ಬೇಡ ಪಜೆಲ್ಲ ಅಂತ ಬಿಡ ಬರ್ಕೊಂಡು ಅದನ್ನ ಹೊಡಿತೀಯ ಕಚ್ಬೇಡ ಬಿಡ ಹೋಗಲಿ ಸಾಕು ರೇಗ್ಸಿರೋದು ಸಾಕುಬಿಡ ಬಿಡ ಅದೇನು ಮಾಡೋದು ಇಲ್ಲಿ ಬೇಳ್ಕೊಂಡು ಜೀವನ ಮಾಡೋದು ತಿಂದ್ಕೊಂಡು não é custando ਤੁਰਕ ਬਰਬੜਾ ਲੈ ਕੇ ਕੁੱਕੂ ਤੇ

ವೆರಿ ಗುಡ್ ಬಾ ಬೈ ಇನ್ನೇನು ಮಾಡ್ಬೋದು ಬಾ ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ಆರ್ಯ ದಯಾನಂದ ಮೂರ್ತಿ ಪ್ರಗತಿಪರ ರೈತ ದೇವರ ಮರ್ಕುಂಟೆ ನಿನ್ನೆ ನಾನು ನನ್ನ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ದೆ ಕೆಲಸ ಮಾಡಿ ಮಧ್ಯಾಹ್ನ ಒಂದೂವರೆ ಆಯಿತು ಒಂದೂವರೆ ಸಂದರ್ಭದಲ್ಲಿ ನನಗೆ ಸ್ವಲ್ಪ ಭಾಳ ಟಯರ್ಡ್ ಆಯಿತು ಅಂತೇಳ್ಬಿಟ್ಟು ನಾನು ಒಂದು ಮಾವಿನ ಮರದ ಕೆಳಗಡೆ ಮಲ್ಕೊಂಡ್ಬಿಟ್ಟೆ ನನ್ನ ಜೊತೆ ಯಾವಾಗಲೂ ನಾನು ಒಂದು ಸ್ವಲ್ಪ ಸಾಕು ಪ್ರಾಣಿಗಳು ಪ್ರಿಯ ನಾನು ನನ್ನಲ್ಲಿ ಯಾವಾಗಲೂ ಸಮ ನಾಯಿಗಳು ಸಾಕಷ್ಟು ನಮ್ಮ ತೋಟದಲ್ಲಿ ಇರ್ತವೆ ನಾನು ಮಲಗಿದಾಗ ನನ್ನ ತಲೆದಿಂಬಲ್ಲಿ ಒಂದು ನಮ್ಮ ಒಂದು ನಾಯಿ ಯಾವಾಗಲೂ ಮಲಗಿರುತ್ತೆ ಅದು ಮಲಗಿರೋದು ನಾವು ಮಲಗಿರೋ ಸಂದರ್ಭದಲ್ಲಿ ಒಂದು ಹಾವು ಬಂದ್ಬಿಟ್ಟಿದೆ ನನ್ನ ಕಡೆ ಹತ್ತಿರ ಬಂದುಬಿಟ್ಟಲ್ಲಿ ನಾಯಿ ಹಿಡಕಿನ ಎದ್ಬಿಟ್ಟು ಸಿಕ್ಕಾಬಿಟ್ಟು ಬೋಗಳ್ತಾ ನಾನು ಯಾಕೆ ಈ ಥರ ಬೋಗುಳ್ತಾ ಇದ್ದಲ್ಲ ಅಂತೇಳಿ ನಾನೇ ಮಾಡೋದು ನಾಯಿ ಗದರಿದೆ ನಾನು ಗದ್ರ ಸುಲ್ಕಿರೋದು ಯಾಕೆ ಡಿಸ್ಟರ್ಬ್ ಮಾಡ್ತೀಯ ಒಳ್ಳೆ ನಿದ್ದೆ ಆಯ್ತಿತ್ತು ಅಂತೇಳಿ ಮತ್ತೆ ಹಿಂಗೆ ತಿರ್ಗಾ ಬೊಗಳ್ತು ಯಾಕೆ ಬೊಗಳ್ತು ಅಂತ ತಿರುಗಿ ನಾನು ಆ ಕಡೆ ನೋಡ್ತೀನಿ ಒಂದು ದೊಡ್ಡದೊಂದು ನಾಗರ ಹಾವು ಎಡೆ ಎತ್ತಿ ಸುಮಾರು ಎರಡೂವರೆ ಎಡೆ ಹೈಟ್ ನಿಂತುಬಿಟ್ಟಿದೆ ಅದನ್ನು ನೋಡಿ ನನಗೆ ಗಾಬರಿ ಆಯಿತು ಬೆಚ್ಚಿ ಬಿದ್ದುಬಿಟ್ಟೆ ಹಬ್ಬ ಎಂಥ ಕೆಲಸ ಮಾಡಿದೆ ಹೇಳ್ಬಿಟ್ಟು ನಮ್ಮ ನಾಯಿಗೆ ಒಂದು ಖುಷಿಪಟ್ಟೆ ಆನ ತಕ್ಷಣಕ್ಕೆ ಅದನ್ನು ಬೊಗಳೋಗಿ ಬಾಲ ಹಿಡಿಯೋಕೆ ಆಯಿತು ನಾನು ಆ ನಾಯನಗಾದ್ರೆ ಅದು ಏನು ಮಾಡಬೇಡ ಅದು ಒಳ್ಳೆ ಪ್ರಾಣಿ ಇದೆ ನನ್ನನ್ನು ಅದು ಏನೂ ಮಾಡೋದಿಲ್ಲ ಸುಮ್ಕಿದ್ಬಿಡು ತೀರಾ ಬಂದುಬಿಟ್ಟಿದೆ ಅದು ಹೊಟ್ಟು ಪಡಿ ಅದು ಹೋಗಲಿ ಅಂತೇಳ್ಬಿಟ್ಟು ಆ ನಾಯಿಯಿಂದಲೂ ಕೂಡ ಅದನ್ನು ನಾನು ರಕ್ಷಣೆ ಮಾಡಿದೆ ಅದನ್ನು ರಕ್ಷಣೆ ಮಾಡಿ ಕೊನೆ ನಾಯನ್ನು ಅವಾಯ್ಡ್ ಮಾಡಿದ ಮೇಲೆ ಅದು ನಿಧಾನವಾಗಿ ಆ ಒಂದು ಬೇಲಿ ಕೆಳಗೆ ಹೋಯ್ತು ಬಟ್ ಇವತ್ತು ನಾನು ಒಂದು ಸಾಕಿದ ನಾಯಿ ಅದಕ್ಕೊಂದಿಟ್ಟು ಅನ್ನ ಹಾಕಿದಕ್ಕೆ ನನ್ನ ಅದರ ನನ್ನ ಋಣವನ್ನು ಆ ನಾಯಿಸುತ್ತಿ ತೀರಿಸ್ತು ಬಟ್ ಇದ್ರದ್ದು ಅರ್ಥ ಏನಪ್ಪ ಅಂತಂದರೆ ಈ ಸಾಕು ಪ್ರಾಣಿಗಳಿಗೆ ನೋಡಿ ಅನ್ನದ ಋಣ ಯಾವ ರೀತಿ ಸಾಕ್ತಾರೆ ಹಂಗಾಗಿ ನನ್ನನ್ನು ಇವತ್ತು ಜೀವವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಆ ನನ್ನ ರೋಮಿಯನ್ನ ನಾಯಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ನಮಸ್ಕಾರ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು